Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಈಗ ಸೋಮು ಆಫೀಸ್ಗೆ ಹೋಗ್ತಾ, ಆಫೀಸ್ಗೆ ಅಂತೀನಿ ಸಾರಿ, ಜಿಮ್ಮಿಗೆ ಹೋಗ್ತಾ ಇದ್ದಾರೆ. ಜಿಮ್ಮಿಗೆ ಯೂಶ್ವಲಿ ತುಂಬ ರೆಗ್ಯುಲರ್ ಅವರು, ಎಲ್ಲೂ ಹೋದರೂ ಮಿಸ್ ಮಾಡೋದಿಲ್ಲ, ಗ್ಯಾಪೆಲ್ಲ ತೊಗೊಳ್ಳಲ್ಲ ಜಾಸ್ತಿ ಅವರು. ಇತ್ತೀಚೆಗೆ ನಂದು ತುಂಬ ಬ್ಯುಸಿ ಶೆಡ್ಯೂಲನ್ನೇ, because ಪಾಪು ಸ್ಕೂಲಿಗೆ ಹಾಕಿದ್ದೀವಲ್ವ, ಸೊ ಅವಳನ್ನ ಎದ್ದೊಳಿಸಿ ರೆಡಿ ಮಾಡಿ ಅವಳನ್ನ ಕಳಿಸೋದೇ ಒಂದು, ಅಂದರೆ ಹತ್ತಿರ ಇರೋದಕ್ಕೆ ಓಕೆ, ಬಟ್ ಅವರೂ ಟೈಮಿಂಗ್ಸು ಎಲ್ಲ ಮಿಸ್ ಮ್ಯಾಚ್ ಆದರೆ ಅವರು ಕೇಳ್ತಾರೆ ಬೇಗ ಕಳಿಸಿ. Because ಅವರು ಒಂದನೇ ಕ್ಲಾಸ್ಗೆಲ್ಲ ಜಾಯ್ನ್ ಆಗಿಬಿಟ್ರೆ ಫಸ್ಟ್ ಸ್ಟ್ಯಾಂಡರ್ಡ್ಗೆಲ್ಲ ಹೋದಾಗ ಅವ್ರು ಎಂಟು ಗಂಟೆಗೆಲ್ಲ ಸ್ಕೂಲಲ್ಲಿ ಇರಬೇಕು, ಅವಾಗೇನು ಮಾಡ್ತೀರಾ ಅಂತ ಕೇಳ್ತಾರೆ. ಬಟ್ ನನಗೇನೋ ಪಾಪ ಮಗು ಮಲ್ಕೊಳ್ಳಿ ಬಿಡು ಅಂತ ಬಿಟ್ಬಿಡ್ತೀನಿ ಆ ಥರ. ಇನ್ನು ಚಿಕ್ಕವಳಲ್ವ ಅವಳು, ಮಲ್ಕೊಳ್ಳಿ ಬಿಡು ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತೀನಿ. ಆವಾಗ ಫಸ್ಟ್ ಸ್ಟ್ಯಾಂಡರ್ಡ್ಗೆಲ್ಲ ಸೇರಿಸ್ದಾಗ ಹೆಂಗಂತ ಗೊತ್ತಿಲ್ಲ. ಬಟ್ ಈ ಮಳೆಗಾಲದಲ್ಲೆಲ್ಲ ಮಕ್ಕಳನ್ನ ಎದ್ದೊಳ್ಸೋದು ತುಂಬ ಒಂಥರ ಕಷ್ಟದ ಕೆಲಸನೇ ಅಂತಲೇ ಹೇಳ್ಬೋದು ನಿಜವಾಗ್ಲೂ. ಅದೊಂದು ಸ್ವಲ್ಪ ನನಗೆ ಅವಳೇ ಎದ್ದೇಳ್ಬಿಡ್ತಾಳೇನೋ, ನಾನೇ ಎದ್ದೇಳೋದೇ ದೊಡ್ಡ ಕಷ್ಟ ಅನ್ನೋ ಥರ ಆಗಿದೆ. ಬೇಗ ಎದ್ದು ಅವಳಿಗೆ ರೆಡಿ ಮಾಡಿಸಿ ಎಲ್ಲ ಕರ್ಕೊಂಡು ಹೋಗಬೇಕು. ಆ್ಯಂಡ್ ಸ್ಕೂಲಿಂದ ಬಿಟ್ಟು ಬಂದಾದಮೇಲೆ ನನಗೆ ಸ್ವಲ್ಪ ನಮ್ಮಮ್ಮ ಉಪ್ಪಿನಕಾಯಿ ಹಾಕೋಣ ಅಂತ ಹೇಳ್ಬಿಟ್ಟು ಒಂದಿಷ್ಟು ತೊಗೊಂಡು ಬಂದಿದ್ದರು ನಿಂಬೆಹಣ್ಣನ್ನು. ಹಾಗಾಗಿ ನಾವು ಮನೇಲೇ ಉಪ್ಪಿನಕಾಯಿ ಹಾಕೋದು, ಹೊರಗಡೆಯಿಂದ ಏನೂ ತರೋದಿಲ್ಲ ನಾವು ಜಾಸ್ತಿ. ಮನೇಲಿ ನಮ್ಮಮ್ಮ ಹಾಕಿಟ್ಬಿಡ್ತಾರೆ, ಒಂದು ಇನ್ನೊಂದು ಸ್ವಲ್ಪ ಖಾಲಿ ಆಗ್ತಿದೆ ಅನ್ನಂಗೆ ಇನ್ನೊಂದು ಸರಿ ಮಾಡಿಟ್ಕೊತೀವಿ ಆ ಥರ. ಮತ್ತು ಯಾರಾರು ಬಂದವ್ರಿಗೆಲ್ಲ ಒಂದೊಂದು ಚೂರು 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 ಕೊಡ್ತೀವಿ, ಹಂಗೆ ಖಾಲಿ ಆಗೋಗ್ಬಿಡುತ್ತೆ ನಿಂಬೆಹಣ್ಣೆಲ್ಲ ಮಾಡಿಟ್ರೆ ನಮ್ಮ ಮನೇಲಿ. ಮತ್ತು ಬೇರೆದು ಮಾಡ್ತೀವಿ ಇದು. ಸೊ ನಿಂಬೆಹಣ್ಣು ಯಾವ್ದು ಸೀಸನಲ್ಲಿ ಯಾವ್ದು ಸಿಗುತ್ತೋ ಅದನ್ನು ಮಾಡೋದಷ್ಟೇ. ನಿಮ್ಮ ಉಪ್ಪಿನಕಾಯಿ ನಮ್ಮ ಮನೇಲಿ ಎಲ್ಲ ಊಟಕ್ಕೂ ನಾವು ಆಲ್ಮೋಸ್ಟು ಹಾಕೊಂಡು ತಿಂತಾ ಇರ್ತೀವಲ್ಲ, ಹಾಗಾಗಿ ಖಾಲಿಯಾಗಿ ಹೋಗ್ಬಿಡುತ್ತೆ ಬೇಗನೆ. ಸೊ ಇವಾಗ ಎಲ್ಲ ಕಟ್ ಮಾಡಿ ಅದನ್ನು ಉಪ್ಪು ಹಾಕಿ, ನಿಮಗೇನಾದರೂ ಅದರದ್ದು ರೆಸಿಪಿ ಬೇಕಂತ ಹೇಳಿದ್ರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ನಾನು ನೆಕ್ಸ್ಟ್ ಟೈಮು ಉಪ್ಪಿನಕಾಯಿ ನಮ್ಮ ಮನೇಲಿ ನಾವು ಹೇಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಉಪ್ಪಿನಕಾಯಿ ಎಲ್ಲರ ಕೈಯಲ್ಲೂ ಚೆನ್ನಾಗಿ ಬರಲ್ಲ, ಒಬ್ಬೊಬ್ಬರ ಕೈಯಲ್ಲಿ ಮಾತ್ರನೇ. ಕೆಲವ್ರ ಕೈಯಲ್ಲಿ ಹಾಕಿದ್ರೆ ಹಾಳೇ ಆಗೋಗ್ಬಿಡುತ್ತೆ. ಅಂದರೆ ಮಾಡೋವಂಥ ಮೆಥಡ್ ಅದು ಚೇಂಜ್ ಆದರೆ ಬೇಗನೆ ಒಂದು ವಾರಕ್ಕೆಲ್ಲ ಹಾಳಾಗ್ಬಿಡುತ್ತೆ. ಇವಾಗ ಕೆಲವೊಬ್ರ ಕೈಯಲ್ಲಿ ಮಾತ್ರನೇ ಚೆನ್ನಾಗಿ ಬರೋದು. ಸೊ ಹಾಗಾಗಿ ನಿಮಗೇನಾದರೂ ಮೆಥಡ್ ಬೇಕಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ನನಗೆ ಕಾಮೆಂಟ್ ಮಾಡಿ, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಓಕೆ, ಇವಾಗ ನೋಡಿ ವೆದರ್ ಅಂತೂ ಇತ್ತೀಚೆಗೆ ಭಾಳ ಚೆನ್ನಾಗಿದೆ. ಒಳ್ಳೆ ಗಾಳಿ, ಮಳೆ ಸಖತ್ತಾಗಿದೆ.
ಹ್ಞೂ ಪಿಜ್ಜಾ ಪಿಜ್ಜಾ ಹ್ಞೂ ಹೇಳು ಏನಾದರೂ ನನಗೆ.
ಮಳೆಗಾಲದಲ್ಲಿ ಮಳೆ ಬರಬೇಕು ಚೆನ್ನಾಗೇ ಬಿಡಿ.
ಹ್ಞೂ
ಹ್ಞೂ ತಿಂತೀಯ ಈಗ?
ಓಕೆ ಬಾ.
ಹಾಂ
ಪಪ್ಪಗೆ ಕೊಡೋಣ.
ಹಾಂ ಪಪ್ಪಂಗೆ ಕೊಡ್ತೀಯಾ?
ಪಪ್ಪಗೆ. ಪಪ್ಪ ಈ ಬೀಸ ಹೊಸತು ಬಂತು. ಬಾ ಬಾ ಬಾ.
ಹ್ಞೂ
ಹಂಗಲ್ಲ ಹಂಗಲ್ಲ, ಇಲ್ಲಿ ತೆಗಿಬೇಕು ಪಾಪ ಇಲ್ಲಿ.
ವಾವ್. ತಗೋ ತಗೋ.
Thank you.
ನಾನು
ದೊಡ್ಡ ತಿಂತೆ ನೀನು.
ಓಕೆ.
ಇದು ತಗೋ, ಇದು ನಿನಗೆ ಪಾಪು.
ಬೇಡ, ಅಮ್ಮ ತೆಕ್ಕಬೇಕು.
ಅವಳಿಗೆ ಅವಳ ಫೇವ್ರೆಟೇ ಬೇಕು.
ಪ್ರವೇಶ್.
ಏನಿದು?
ಪೀಶ ಪೀಶ.
ಇದು ಪಿ ಅದೇ ಪಿಜ್ಜಾ ಚಿನ್ನಿ.
ಇದು ಪಿಜ್ಜಾ ಪಾಪ.
ತೆಗಿ ತಿನ್ನೋಣ.
ಸರಿ ತಿನ್ನ. ಫೈನಲಿ ನಮ್ಮ ಒಂದು ತೋಟದಲ್ಲಿರುವಂಥ ಒಂದು ಮೂರು ಬಾಳೆ ಗಿಡಗಳು ದೊಡ್ಡದಾಗಿದೆ. ಮೋಸ್ಟ್ಲಿ ಇನ್ನೊಂದು ಸಿಕ್ಸ್ ಮಂತ್ ಅನಿಸುತ್ತೆ, ನಮಗೂ ಗೊತ್ತಿಲ್ಲ. Because ನಾವು ಫಸ್ಟ್ ಟೈಮ್ ಹಾಕಿರೋದು, ಯಾವಾಗದು ಬಿಡತ್ತೆ ಅಂತ ಗೊತ್ತಿಲ್ಲ. ನೋಡಿ ಮಳೆ ಬರ್ತಾ ಇದೆ, ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀನಿ ನಾನಂತೂ. ಹೊರಗಡೆ ಕೂತ್ಕೊಂಡು ಮಳೆ ಬಂದರೆ ನೋಡೋದೇ ಕೆಲಸ ನಂದು ಯಾವಾಗ್ಲೂ. ನೆಕ್ಸ್ಟ್ ಡೇ ಕಿರಣ ಮತ್ತು ಅರಣಿ ಅಕ್ಕ ಬಂದಿದ್ದರು ನಮ್ಮ ಮನೆಗೆ. ಒಂದು ಸ್ವಲ್ಪ ನಮಗೆ ಕೆಲಸಗಳಿತ್ತು ಹೊರಗಡೆ ಆಚೆ, ಹಾಗಾಗಿ ಅದೆಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಇಲ್ಲೇ ರಂಗವಿಲಾಸಂ ಅಂತ ಇದೆ ನಮ್ಮ ಮನೆ ಹತ್ರ, ಚೆನ್ನಾಗಿದೆ ಅದು ಹೋಟೆಲು. ಅಲ್ಲೆಲ್ಲ ಊಟ ಮಾಡಿ ತಿಂಡಿ ತಿನ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಬೆಳಗ್ಗೆ ತಿಂಡಿಗೆ ಅದೇನೇನೋ ಆರ್ಡ್ರ್ ಮಾಡಿದ್ವಿ. ಸೋಮು ಇಡ್ಲಿ ತೊಗೊಂಡ್ರು, ನಾನು ಚಿತ್ರಾನ್ನ ತೊಗೊಂಡೆ. ಆಮೇಲೆ ಕಿರಣ ಮಸಾಲೆ ದೋಸೆ ತೊಗೊಂಡ, ಚೌಚೌಬಾತ್ ತೊಗೊಂಡ್ರು ಅರಣಿ ಅಕ್ಕ. ಆಮೇಲೆ ಒಂದು ಸ್ಟ್ರಾಂಗ್ ಕಾಫಿ ಕುಡ್ಕೊಂಡ್ವಿ. ಸೊ ಹಾಗೆ ಎಲ್ಲ ಇವಾಗ ತಿನ್ಕೊಂಡು ನಮ್ಮ ನಮ್ಮ ಕೆಲಸಗಳನ್ನ ಮುಂದುವರ್ಸ್ತೀವಿ.
ಚಟ್ನಿ, ಗಟ್ಟಿ ಚಟ್ನಿ ಚೂರು ಸಾಕು. ಇಲ್ಲಿ ಒ- ಈ ವಡೆ ವಡೆ ಅವಳು ವಡೆ ತಿನ್ಕೊಂತಾಳೆ.
ತಿನ್ನಿ ತಿನ್ನಿ ತಿನ್ನಿ, ಎಲ್ಲ ತಿನ್ನೋಣ. ಕಿರಣಂಗ್ ಎಲ್ಲಿ ಜಾಗ?
ಜರುಗ್ತೀನಿ.
ಬನ್ನಿ ಜರಿ. ಈ ನಡುವೆ ನಾನಂತೂ ಕಾಫಿ ಲವರ್ ಆಗಿಬಿಟ್ಟಿದ್ದೀನಿ. ಕಾಫಿ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾಯಿದೆ. ಆ್ಯಂಡ್ ನನಗೇನಾದ್ರು ತಲೆನೋವು ಬಂತು ಅಂತ ಹೇಳಿದ್ರೆ ಕಾಫಿ ಕುಡಿದ್ರೆ ಸರಿ ಹೋಗ್ಬಿಡುತ್ತೆ ನನಗೆ ಅನ್ನೋ ಥರ ಅಂದ್ಕೊತಾ ಇದ್ದೀನಿ. ಅಂದರೆ ಇದೊಂಥರ ಅಡಿಕ್ಷನ್ನೇ ಅಂತ ಹೇಳ್ಬೋದು.
ಸೋಮವಾರ ಎಲ್ಲಾರ ಒಂದ್ ಎರಡ್ ಮೂರ್ ದಿವಸ ಹೋಗ್ಬಿಡೋಣ.
ನಾವಿಬ್ರೇನೆ, ಯಾರು ಬೇಡ ಜೊತೆಗೆ.
ನೋಡಿ ಗಾಯ್ಸ್, ಹೆಂಡ್ತಿನ್ ಬಿಟ್ಬಿಟ್ಟು ಹೋಗ್ತಾರಂತೆ.
ಗೋವಾ ಗೋವಾಗ ಹೋಗ್ಬಿಡೋಣ.
ಅದ್ರಲ್ಲಿ ಇವ್ರು ಹಾಳಾಗೋದಲ್ಲದೆ ಸೋಮುನ ಹಾಳು ಮಾಡ್ಕೊಂತ ಇದಾರೆ.
ಸೀರಿಯಸ್ ಆಗಿ ಒಂದು ಎಂಜಾಯ್ ಒಂದು ಎಂಜಾಯ್ಮೆಂಟ್ ಇದು ಆಗಲ್ಲ ನಮ್ಗೆ.
ಆ ನೋಡ್ಕೋ ದೀಪು, ಇವನ್ ಜೊತೆ ಸೇರಿದ್ರೆ ಅವ್ರನ್ನ ಕಳ್ಕೊಂಡ್ ಕಳ್ಕೊಂಡ್ ಹೋಗ್ತಿರ್ತಾನೆ.
ಗೋವಾಗ್ ಹೋಗೋಣ ಆಯ್ತು, ನಾನು ಕರ್ಕೊಂಡು ಹೋಗ್ತೀನಿ ಗೋವಾಗೆ.
ನಾನ್ ಬೇಕಾ ಬೇಡ್ವಾ?
ನೀನ್ ಇಲ್ಲೇ ಇರು, ಪಾಪ ನೋಡ್ತೀನಿ.
ಸಿ, ಹ್ಮ್ ಒಂದ್ ಕೋತಿ ಹಾಳಾದ್ರೆ ಎಲ್ಲಾ ಕೋತಿಗಳು ಅವ್ರ ಜೊತೆ ಹೋಗುತ್ತೆ ಅನ್ನೋಕ್ಕೆ ಸಾಕ್ಷಿ. ನೋಡ್ಕೊಂಬಿಡಿ ಗಾಯ್ಸ್.
ನಾನು ಆಲ್ರೆಡಿ ಒಂದು ವಾರದಿಂದ ಹೇಳ್ತಾ ಇದ್ದೀನಿ.
ಹೆಂಗಿರು ನಾನು ಜಿಮ್ ಬೇರೆ ಹೋಗ್ತಿದ್ದೀನಿ, ಆ ಚೆನ್ನಾಗಿ ಒಂದ್ ಸ್ವಲ್ಪ ಚೆನ್ನಾಗಿ ಕಾಣಿಸ್ತೀನಿ.
ಹ್ಮ್
ಗೋವಾಗ್ ಹೋದ್ರೆ ಹೆಂಗ್?
ಓಕೆ, ಒಂದ್ ಹತ್ತು ನಿಮಿಷ.
ಹಾ, ಬರ್ಲಿ ಬರ್ಲಿ.
ವಿಡಿಯೋ ಹತ್ತು ನಿಮಿಷ ಅಂತ.
ವಿಡಿಯೋಗೆ ನಾನಲ್ಲಿ ಸ್ಟಾರ್ಟ್ ಮಾಡ್ಬೇಕಂದ್ರೆ ಮಾತಾಡ್ಬೇಕು.
ನೀನು ಅವ- ಅವೆಲ್ಲ ಏನು ಹೇಳೋದು ಬೇಡ, ಸ್ಟಾರ್ಟ್ ಮಾಡೋದು ಬೇಡ, ಹೇಳು.
ನಾನ್ ಸ್ಟಾರ್ಟ್ ಮಾಡಿದ್ರೆ ನೋಡ್ಕೊಂಬಿಡಿ ಗಾಯ್ಸ್, ಇವರೇ ನಮ್ಮ ಅಂಟಿ ಅಂಟಿ ಡಂಟಿ ತರ ನಾವಿಬ್ರು ಜೊತೆಲೇ ಇರ್ತೀವಿ.
ಹ್ಮ್ ಹಂಪಿ ಡಂಪಿ.
ನೀನು ಅದೆಲ್ಲ ಹಾಕಿ.
ತುಂಬ ದಿನದಿಂದ ಸುಮ್ಮನೆ ನಾ ಸೋಮು ಒಂದು ಡಿಸ್ಕಷನ್ ಮಾಡ್ತಾನೆ ಇದ್ದರು, ಬನ್ನಿ ಸುಮ್ಮನೆ ಹಾಗೆ ಸೈಟ್ ವಿಸಿಟ್ ಮಾಡ್ಕೊಂಡು ಬರೋಣ, ಎಲ್ಲೆಲ್ಲಿ ಏನೇನು ಮಾರ್ಕೆಟಿಂಗ್ ಏನಿದೆ ನೋಡುತ್ತೆ, ನಮಗೂ ಗೊತ್ತಾಗುತ್ತೆ ಏನು ಅಂತ ಹೇಳಿಬಿಟ್ಟು ಸುತ್ತಮುತ್ತ B S K six stage side ಸುಮ್ಮನೆ ಹಾಗೆ ಒಂದು ರೌಂಡು ಸೈಟೆಲ್ಲ ಏನು ಹೆಂಗೆ ಏನು ಅಂತ ನೋಡ್ಕೊಂಬರೋಣ, ಅಂದರೆ ಇಯರ್ಲಿ ಇಯರ್ಲಿ ಮಾರ್ಕೆಟಿಂಗ್ ಹೆಂಗಿರುತ್ತೆ ಅಂತ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಸೈಟ್ಗಳನ್ನ ನೋಡ್ತಾ ಇದ್ವಿ. ಇನ್ನೂ ನಾವೇನು ಕನ್ಫರ್ಮ್ ಮಾಡಿಲ್ಲ, ಬಟ್ ಕಿರಣ್ಸ್ ಫ್ಯಾಮಿಲಿ ನೋಡ್ತಾ ಇದ್ದಾರೆ ಇನ್ನೂ. ಫೈನಲಿ ಯಾವುದು ತೊಗೊಬೇಕು ಏನು ಅನ್ನೋದು ಇನ್ನೂ ಏನೂ ಡಿಸೈಡ್ ಆಗಿಲ್ಲ. ಬಟ್ ಜಸ್ಟು ನೋಡ್ತಾ ಇದ್ವಿ ಪ್ರೈಸ್ಗಳು ಎಲ್ಲ. ಆಮೇಲೆ ತುಂಬ ಜನ ನಾನು ಕೇಳ್ತಾ ಇರೋದು ಏನಂತ ಹೇಳಿದ್ರೆ, ಬಿ ಎಸ್ ಕೆ ಸಿಕ್ಸ್ತ್ ಸ್ಟೇಜಲ್ಲಿ ಆ ಡಂಪಿಂಗ್ ಯಾರ್ಡ್ ಇದೆ, ಸೊ ಅಲ್ಲಿ ಕಂಪ್ಲೀಟ್ ಏರಿಯಾ ಸ್ಮೆಲ್ ಇದೆ, ಹಾಗೆ ಹಿಂಗೆ ಅಂತೆಲ್ಲ ಅಂದ್ಕೊಂಡು ಯಾರು ಕುತ್ಕೊಂಡಿದ್ದೀರಾ ಮನೆಯಲ್ಲಿ ಸೈಟ್ ಪರ್ಚೇಸ್ ಮಾಡ್ದಿರಾ ಈ ಏರಿಯಾದಲ್ಲಿ, ಇನ್ನು ನೆಕ್ಸ್ಟು ಫೋರ್ ಟು ಫೈವ್ ಇಯರ್ಸಲ್ಲಿ you can not buy not even a twenty thirty ಲ್ಯಾಂಡನ್ನ ಕೂಡ ಬೈ ಮಾಡೋಕ್ಕಾಗಲ್ಲ ಇಲ್ಲಿ. ಯಾಕೆ ಅಂತ ಹೇಳಿದರೆ ರೈಟ್ ನಾವು the market price R ಪೀಕಲ್ಲಿದೆ ಅಂತಲೇ ಹೇಳ್ಬೋದು ನಿಜವಾಗ್ಲೂ. Because ನಾವು ಈ ಏರಿಯಾಗೆ ಬಂದು ಐದು ವರ್ಷ ಐದು ವರ್ಷ ಆಯಿತು ಅಂತ ಅಂದ್ಕೊಳ್ಳಿ, ನಾವು ಪ್ರಾಪರಾಗಿ ಬಂದು ಐದು ವರ್ಷ ಆಯಿತು. ನಾವು ಬಂದಾಗ ಟ್ವೆಂಟಿ ತರ್ಟಿ ಸೈಟಿಗೆ ಇಲ್ಲಿ ಫಾರ್ಟಿ ಫೈವ್ ಲ್ಯಾಕ್ಸ್ ಇತ್ತು. ಇನ್ನು ನೆಗೋಸಿಯೇಷನ್ ಎಲ್ಲ ಮಾಡಿದಾಗ ತರ್ಟಿ ಸೆವೆನ್ನು ತರ್ಟಿ ಫೈವ್ ಲ್ಯಾಕ್ಸ್ಗೆಲ್ಲ ಇಲ್ಲಿ ಸೈಟ್ ಸಿಗ್ತಾಯಿತ್ತು. ಫಾರ್ ಎಕ್ಸಾಂಪಲ್ ನಮ್ಮನೆ ಪಕ್ಕದ್ದೇನೆ ಫಾರ್ಟಿ ಫೈವ್ ಲ್ಯಾಕ್ಸಿಗೆ ಸೇಲ್ ಆಯಿತು. ಬಟ್ ಇವಾಗ ಇವಾಗ ಫೈವ್ ಇಯರ್ಸ್ ಆಯ್ತಲ್ವಾ, ಇವಾಗ ನಮ್ಮ ನಮ್ಮ ಮನೆ ಅಕ್ಕಪಕ್ಕ ಸೈಟು ಏಯ್ಟಿ ಫೈವ್ ಲ್ಯಾಕ್ಸ್ ಇದೆ, ಬರೀ ಟ್ವೆಂಟಿ ತರ್ಟಿಗೆ ನಾನು ಹೇಳ್ತಿರೋದು. ನಾವು ಒಂದು ಎರಡು ಸೈಟ್ ಹೇಳಿ ನಾನು ಈ ಪ್ರೈಸ್ ನಿಮಗೆ ಹೇಳ್ತಾ ಇಲ್ಲ. ಈ ಪ್ರೈಸು ನಾವು ಒಂದು ಇಪ್ಪತ್ತು ಮೂವತ್ತು ಸೈಟ್ಗಳನ್ನ ವಿಚಾರಿಸಿದ ಮೇಲೆ ನಾನು ಈ ಪ್ರೈಸ್ ನಿಮಗೆ ಹೇಳ್ತಾ ಇರೋದು.
Very near to metro station ಅಂತ ಹೇಳ್ಬಿಟ್ಟು ಪ್ರೈಸು ವಿತಿನ್ ಫೈವ್ ಇಯರ್ಸಲ್ಲಿ, ಫೈವು ಅಲ್ಲ, ಇವಾಗ ಲಾಸ್ಟ್ ಇಯರ್ ಅದ್ರ ಲಾಸ್ಟ್ ಇಯರಲ್ಲಿ ಟೂ ತ್ರೀ ಇಯರ್ಸಲ್ಲಿ ಇದು ಅಷ್ಟು ಹೈ ಆಗಿರೋದು. ಟ್ವೆಂಟಿ ತರ್ಟಿ ಲ್ಯಾಂಡಿಗೆ ನಮ್ಮನೆ ಸುತ್ತಮುತ್ತ ಅಂದರೆ ಬಿ ಎಸ್ ಕೆ ಸುತ್ತಮುತ್ತ ಎಷ್ಟಿದೆ ಅಂದರೆ ಏಯ್ಟಿ ಫೈವ್ ಲ್ಯಾಕ್ಸಿಂದ ಸೆವೆಂಟಿ ಸಿಕ್ಸು ಸೆವೆಂಟಿ ಫೈವು, ಸ್ವಲ್ಪ ಒಳಗಡೆ ಹೋದರೆ ಅಂದರೆ ಸೆವೆಂಟಿ ಫೈವ್ ಬಿಲೋ ಅಂತೂ ಯಾವುದೂ ಇಲ್ಲವೇ ಇಲ್ಲ ಬಿಡಿ. ನಿಯರ್ ಟು ನಮ್ಮನೆಯಿಂದ ಒಂದು ಸ್ವಲ್ಪ ಮೆಟ್ರೋಗೆ ಹೀಗೆ ನಿಯರ್ ಇರೋದ್ರಿಂದ ನಮ್ಮನೆ ಸುತ್ತಮುತ್ತ ಅಂತೂ ಏಯ್ಟಿ ಫೈವ್ ಕಮ್ಮಿ ಯಾವ್ದು ಯಾವುದೂ ಇಲ್ಲ. ಬಟ್ ನಮ್ಮನೇನ ಒಂಚೂರು ಆ ಕಡೆ ಒಳಗಡೆ ಹೋದರೆ ಮಾತ್ರ ಒಂದು ಸ್ವಲ್ಪ seventy five, seventy six, seventy eight ಈ ಪ್ರೈಸ್ ರೇಂಜಲ್ಲಿದೆ. ಆ ರೀತಿ ಎಲ್ಲ ಸುಮಾರು ಜನ ಇಲ್ಲಿ ಹಂಗಿದೆ, ಡಂಪಿಂಗ್ ಯಾರ್ಡ್ ಇದೆ, ಅದಿದೆ ಇದಿದೆ ಅಂತ ನೆಗೆಟಿವ್ ಹೇಳಿ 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 ಇಲ್ಲಿ ಯಾರೂ ಪರ್ಚೇಸ್ ಮಾಡ್ತೀರಾ. ಇವಾಗ ಒಂದೇ ಸರಿ ಈ ಏರಿಯಾ ಇಂಪ್ರೂವ್ ಆಗ್ತಿರೋದು ನೋಡ್ಬಿಟ್ಟು ಎಲ್ಲರೂ ಈ ಕಡೆ ಬರ್ತಾ ಇದ್ದಾರೆ. ಆಬ್ವಿಯಸ್ಲಿ ಜನ ಜಾಸ್ತಿ ತೊಗೊಳ್ಳುವಾಗ ಮಾರ್ಕೆಟ್ ಪ್ರೈಸು ಕೂಡ ಆಟೋಮೆಟಿಕ್ಕಾಗಿ ಇನ್ಕ್ರೀಸ್ ಮಾಡಿಬಿಡ್ತಾರೆ ಅವರು. ಸೊ ಹಾಗಾಗಿದೆ ಇಲ್ಲಿ ಸಿಚುವೇಶನ್ ಇವಾಗ. So whosoever buying the land right now, ನೀವು ಪ್ಲ್ಯಾನ್ ಮಾಡ್ತಾಯಿದ್ರೆ definitely B S K sixth stage one of the booming area ಅಂತಲೇ ಹೇಳ್ಬೋದು ಇವಾಗ ರೈಟ್ ನಾವು. ನಮ್ಮ ಏರಿಯಾ ನಾವು ಬಂದಾಗ ಹೆಂಗಿತ್ತು, ಇವಾಗ ಹೆಂಗಿದೆ, ವಿದಿನ್ ಫೈವ್ ಇಯರ್ಸಲ್ಲಿ ನಾವು ನೋಡಿದ್ದು ಡಿಫ್ರೆನ್ಸ್ ಅಂತೂ it's totally unbelievable ಅಂತಲೇ ಹೇಳ್ಬೋದು ನಿಜವಾಗ್ಲೂ. ಅಷ್ಟು ರ್ಯಾಪಿಡಾಗೆ ಇಂಪ್ರೂವ್ ಆಗ್ತಿರೋ ಏರಿಯಾ ಅಂದರೆ that is Kanakapura main road and B S K sixth stage ಅಂತಲೇ ಹೇಳ್ಬೋದು. ಡಂಪಿಂಗ್ ಯಾರ್ಡು ಒಂದು ಏರಿಯಾದಲ್ಲಿದೆ. ಸೊ ಅಲ್ಲಿಂದ ಸುತ್ತಮುತ್ತ ನಿಮಗೆ ಎಲ್ಲ ಟೈಮಲ್ಲೂ ಆ ಸ್ಮೆಲ್ಲೆಲ್ಲ ಬರೋದಿಲ್ಲ. ಸೊ ಆ ಅದು ಮಳೆ ಎಲ್ಲ ತುಂಬ ಜಾಸ್ತಿ ಬರುತ್ತಲ್ಲ, ಆವಾಗ ಮಾತ್ರನೇ ಅದು ಗಾಳಿ ಬಂದಾಗ ಒಂದು ಸ್ವಲ್ಪ ಒಂದು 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 ಕಿಲೋಮೀಟ್ರ್ ಆ ಕಡೆ ಪಕ್ಕ ಅಕ್ಕಪಕ್ಕ ಬರುತ್ತೆ ನಿಮಗಷ್ಟೇ. ಈ ರೀತಿ ಸೈಟ್ ಪರ್ಚೇಸಿಂಗ್ ವೀಡಿಯೋಗಳು ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂತ ಹೇಳಿದರೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಡೆಫಿನೆಟ್ಲಿ ನಾನು ನಿಮಗೆ ಅದ್ರ ಬಗ್ಗೆ ವೀಡಿಯೋಸ್ಗಳನ್ನ ಮಾಡ್ತೀನಿ ಕಮಿಂಗ್ ಡೇಸಲ್ಲಿ.
ಅಯ್ಯೋ,
ನಾನು ಬೈಕಲ್ಲಿ ಬರ್ಬೇಕ್ರೆ ಮಧ್ಯಾಹ್ನ ಒಂದ್ ಹೇಳಿದ್ದೆ ಅವಳಿಗೆ.
It was such a naughty joke actually.
ಏನು ಸೋಮು, ನೀ ಹೇಳಿದ್ ನಂಗೆ ನೆನಪಿಲ್ಲ, ಮರ್ತೋಯ್ತು. ಏನು?
ಹ್ಞೂ, ರೆಕಾರ್ಡ್ ಮಾಡ್ಕೊಂಡು ತೋರ್ಸ್ಬಿಡಕ್ಕೆ.
ಇಲ್ಲ, ನಂಗೆ ನಿಜವೂ ನೆನಪಿಲ್ಲ. ಏನು ಹೇಳಿದೆಳು? ಒಂಚೂರು ಹಿಂಟ್ ಕೊಡು.
ಆಕಾಶ್.
ಕೆಳಗಡೆ ಓಡ್ ಬಂದು ಹಿಡ್ಕೊಬ ನಾನು.
ಹಂಗಿಲ್ಲ, ನಾನ್ ಬೇರೆ ಹೇಳ್ದೆ.
ಅಕ್ಷತ್ ಅವ್ರ ಮನೆ.
My God, I am so happy. Disney cartoons ಹಂಗೆ ಅಲ್ಲ ಒಂದೊಂದು. Oh my God, you are such a lovely princess. How can they give trouble to you?
Night eleven thirty ಆಗಿದೆ. ಇವಾಗ ಐಸ್ ಕ್ರೀಮ್ ತಿನ್ನೋಕ್ಕೆ ಅಂತ ಬಂದ್ವಿ. ಅದೇನೋ ಗೊತ್ತಿಲ್ಲ ನಮಗೆ, ಯಾವಾಗ ಯಾವಾಗೋ ಹಿಂಗೆ ಕ್ರೇವಿಂಗ್ ಆಗ್ತಾ ಇರುತ್ತೆ ಐಸ್ ಕ್ರೀಮ್ ತಿನ್ನೋಣ ಅಂತ. ಸೊ ಇವಾಗ ಪೋಲಾರ್ ಬೇರ್ಗೆ ಬಂದ್ವಿ. ನಮ್ಮನೆ ಹತ್ರ ಇರೋ ಔಟ್ಲೆಟಲ್ಲಂತೂ ಯಾವಾಗ ನೋಡಿದ್ರು ಹಿಂಗೆ ಗಿಜಿ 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 ಅಂತ ಹೇಳಿ ಇರ್ತಾರೆ ಜನ ಅಂತೂ. ಈಗ ನೋಡಿ ನೈಟ್ ಹನ್ನೊಂದುವರೆ ಆಗಿದೆ, ಆದರೂ ಇಷ್ಟು ಜನ ಮಕ್ಕಳು ನಿದ್ದೆ ಮಾಡದೆ ಬಂದು ಐಸ್ ಕ್ರೀಮ್ ತಿಂತವ್ರೆ.
ಅವತ್ತು ಫುಲ್ ಮಳೆ ಅಂದರೆ ಮಳೆ, ಅಷ್ಟು ಚೆನ್ನಾಗೇ ಇತ್ತು ವೆದರ್ ಮಾತ್ರ. ಅಂಥದ್ರಲ್ಲೂ ಬಿಟ್ಟಿಲ್ಲ, ಹೋಗ್ಬಿಟ್ಟು ಐಸ್ ಕ್ರೀಮ್ ತೊಗೊಂಡು ತಿನ್ಕೊಂಡು ಬಂದ್ವಿ. ಯೂಶ್ವಲಿ ನಾವು ಪೋಲಾರ್ ಬೇರ್ಗೆ ಹೋದರೆ ಹೆಂಗೆ ಅಂದರೆ ಯಾವಾಗಲೂ ಡಿಫ್ರೆಂಟ್ ಡಿಫ್ರೆಂಟ್ ಡಿಫ್ರೆಂಟಾಗಿರೋದು ಆರ್ಡ್ರ್ ಮಾಡ್ತೀವಿ. ಸಮ್ಟೈಮ್ಸ್ ತುಂಬ ಚೆನ್ನಾಗಿರೋದು ಸಿಗುತ್ತೆ, ಸಮ್ಟೈಮ್ಸ್ ಚೆನ್ನಾಗಿಲ್ಲದೆ ಇರೋದು ಸಿಗುತ್ತೆ. ಅಂದರೆ ಆ ಫ್ಲೇವರ್ ಮೋಸ್ಟ್ಲಿ ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಆಗಲ್ಲ ನಮ್ಮ ನಾಲ್ಕು ಜನದಲ್ಲಿ. ಸೊ ನಾವೇನು ಮಾಡ್ತೀವಿ ಬೇಸಿಕ್ಲಿ ಅದನ್ನು ಎಲ್ಲ ಶೇರ್ ಮಾಡ್ಕೊಂಡು ಶೇರ್ ಮಾಡ್ಕೊಂಡು ಹಾಗೆ ತಿನ್ಕೋತೀವಿ ಅಷ್ಟೇ. ಆ ರೀತಿ ನಾನಂತೂ ಅದು ಎಂತೆಂಥದ್ದು ಆರ್ಡ್ರ್ ಮಾಡಿರ್ತೀನಿ ನಿಜ. ಒಂದೊಂದು ಸರಿ ಚೆನ್ನಾಗಿರುತ್ತೆ, ಒಂದೊಂದು ಸರಿ ಅಯ್ಯೋ ಅನ್ನೋ ಥರ ಆಗಿರುತ್ತೆ ಕತೆ ಅದು ಹಾಗೆ. ಇವಾಗೆಲ್ಲ party, ice cream party. ಆ ಐಸ್ ಕ್ರೀಮ್ ಪಾರ್ಟಿ ಅಂತೂ ನಮ್ದು ಯಾವಾಗಲೂ ಇರುತ್ತೆ. ಆ್ಯಕ್ಚುಲಿ ಅವ್ರು ಬಂದಾಗೆಲ್ಲನೂ ಹೋಗ್ತಾ ಇರ್ತೀವಿ. ಸಮ್ಟೈಮ್ಸ್ ಏನಾದರೂ ನಾನ್ ವೆಜ್ ಎಲ್ಲ ತಿಂದು ತುಂಬ ಹೊಟ್ಟೆ ಫುಲ್ ಆಗೋಗಿದೆ ಅಂದಾಗ ಮಾತ್ರ ನಾವು ಹೋಗಲ್ಲ. ಹೊಟ್ಟೆ ಫುಲ್ ಆಗಿಲ್ಲ, ಒಂದು ಸ್ವಲ್ಪ ಓಕೆ ಐಸ್ ಕ್ರೀಮ್ ಒಂಚೂರು ಇಳಿಯತ್ತೆ ಇವಾಗ ಹೊಟ್ಟೆಗೆ ಅಂತ ಹೇಳಿದ್ರೆ ಆವತ್ತು ವಿತೌಟ್ ಮಿಸ್ ಹೋಗೇ ಹೋಗ್ತೀವಿ ಆ ಥರ. ಇವಾಗ ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ಬೇಗ ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ವಿ. ಪಾಪುನ ಕರ್ಕೊಂಡು ಹೋಗಿಲ್ಲ, ನನ್ನ ಮಗಳು ಆಲ್ರೆಡಿ ಮಲ್ಕೊಂಡಿದ್ಲು ಅವಳು. ನಾವು ಬಂದಿದ್ದೆ ತುಂಬ ಲೇಟು, ಹನ್ನೊಂದುವರೆ ಆಗೋಗ್ಬಿಟ್ಟಿತ್ತು ನಾವು ಬಂದಾಗ. ಪೋಲಾರ್ ಬೇರಲ್ಲಿ ಒಂದು ಗಂಟೆವರೆಗೂ ಸರ್ವ್ ಮಾಡ್ತಾರೆ. ಬನ್ನಿ ಬನ್ನಿ ಜನರೇ,
ಅಮ್ಮ ಬೇಡಮ್ಮ, ಚಳಿ ಆಗ್ತಿದ್ಯಮ್ಮ. ತಿನ್ನ ಐಸ್ ಕ್ರೀಮ್ ತಿನ್ಕೊಂಬ, ಚಳಿ ಆಗ್ತಿದ್ಯಮ್ಮ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ. ಐಸ್ ಕ್ರೀಮ್ ತಿನ್ಕೊಂಡು ಆ ಚಳಿ. ನನ್ನ ಮಗಳಿಗಂತೂ ಇವಾಗ ಯಾವ ಕಾರಲ್ಲಿ ಈ ಥರದ್ದಿದ್ರೂ ಬಿಡಲ್ಲ ಅವಳು, ಕೇಳ್ತಾಳೆ ಓಪನ್ ಮಾಡಿ, ಅದು ಓಪನ್ ಮಾಡಿ, ಓಪನ್ ಮಾಡಿ ಅಂತ ಹೇಳ್ಬಿಟ್ಟು ಅಲ್ಲಿ ನಿಂತ್ಕೊಳ್ಳೋಕೆ ತುಂಬ ಇಷ್ಟಪಡ್ತಾಳೆ. ಬಟ್ ನಮಗೆ ಸ್ವಲ್ಪ ಹೆದರಿಕೆ, because ಏನಾದ್ರು ಕಲ್ಲು ಅಥವಾ ಧೂಳು ಏನಾದ್ರು ಕಣ್ಗಿಣ್ಣಿಗೆ ಬಿದ್ದರೆ ಅದು ಸುಮ್ಮ ಸುಮ್ಮನೆ ಪ್ರಾಬ್ಲಮ್ಮು ಹಂಗೆ ಹಿಂಗೆ ಅಂತ. ಅದಕ್ಕೆ ಹರಿಣಿ ಅಕ್ಕ ನಾನು ಹಿಡ್ಕೊಂಡು ಕೂತ್ಕೊತೀನಿ ಅಂದರು. ಅವ್ರ ಮನೆಗೆ ಹೊರಟಿದ್ರು.
ಏನು
ಇವಳು ನೋಡಿ ಅವ್ರನ್ನ ಬಂಗಾರಿ ಬಂಗಾರಿ ಅಂತ ಕರೆಯೋದು ಅವಳು.
ಮಾಮ ಬಂಗಾರಿನಾ? ಈಗೇನು ಮಾಡಬೇಕು? ಆ ಹೇಳು, ಏನು ಬೇಕು?
ನಮ್ ಗಿಡದಲ್ಲೇ ಬೆಳೆದಿತ್ತು ಬದ್ನೆಕಾಯಿ.
ಹ್ಞೂ
ತೋಟದಲ್ಲಿ ಬೆಳೆದಿದ್ವಲ್ಲ ನಾಟಿ ಬದ್ನೆಕಾಯಿ, ಈ ತೋಟದಲ್ಲಿ ಬೆಳೆದಿದ್ವ ನಾವು.
ಏನಪ್ಪ? ಎಲ್ಲಿ ಮಾಮ ಬಂಗಾರಿ? ಹೋದ್ರವ್ರು, ಹೋದ್ರು,
ತಿನ್ಬೋದು. ಅನ್ನಕ್ಕಿಂತ ಮುದ್ದೆ
ಮನೆಗೆ ಹೋದ್ರು. ಮನೆಗೆ ಹೋಗ್ಬೇಕಲ್ಲ, ಲೇಟ್ ಆಯ್ತಲ್ಲ.
ಎಷ್ಟು ಮುದ್ದೆ ತಿನ್ಬೋದು? ಒಂದ್ ಮುದ್ದೆ ತಿನ್ಬೋದು ಅಷ್ಟೇನಾ? ಅಷ್ಟೇನೆ.
<laughs>
ನಾನೇ ಅರ್ಧ ತಿಂತೀನಿ.
ಮಂಗದೆ ಮಾಮ ಮಂಗದೆ ಮಾಮ.
ಹಾ? ನಾಳೆ ಬರ್ತಾರಂತೆ ಬಾ, ನಾಳೆ ಬರ್ತಾರಂತೆ. ನಾಳೆ ಅವ್ರ ಮನೆಗೆ ಹೋಗ್ಬೇಕಲ್ಲಪ್ಪ, ಲೇಟ್ ಆಯ್ತು. ಮತ್ತು ಪಾಪು ಸ್ಕೂಲ್ ಬಗ್ಗೆ ತುಂಬ ಜನ ನೀವು ಕೇಳ್ತಾ ಇರ್ತೀರ. ಅವಳನ್ನ ಇಲ್ಲೇ ನಮ್ಮ ಮನೆ ಹತ್ರನೇ ಸೇರಿಸಿರೋದು. ನಿಮ್ಗೆ ಯಾರ್ಯಾರಿಗಾದ್ರೂ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ ನನಗೆ ಬೇಕಾದರೆ ಮೆಸೇಜ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ. ಅದು ಅಡ್ಮಿಷನ್ ಫೀಸೆಲ್ಲ ತುಂಬ ಅಂದರೆ ತುಂಬ ರೀಸನಬಲ್ ಇದೆ ಆ್ಯಕ್ಚುಲಿ. ಅದ್ರ ಜೊತೆ ಎಲ್ಲ ಅವಳಿಗೆ ಕಿಟ್ಟಿಂದ ಹಿಡಿದು ಪ್ರತಿಯೊಂದು ಅವಳಿಗೆ ಅದರಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ಸೊ ನಮಗೆ ಏನಂತ ಹೇಳಿದ್ರೆ ಅವಳು ಸ್ವಲ್ಪ ದೂರ ಎಲ್ಲ ಸೇರ್ಸೋಕ್ಕೆ ಇಷ್ಟ ಇಲ್ಲ. ನನಗೂ ಅಷ್ಟೇ, ಸೋಮುಗೂ ಅಷ್ಟೇ. ಇಷ್ಟು ಚಿಕ್ಕ ಮಕ್ಕಳಿಗೆ ವ್ಯಾನ್ ಹತ್ತು, ವ್ಯಾನ್ ಇಳಿ, ಬೇಗ ರೆಡಿಯಾಗಿ ನಿಂತ್ಕೋ, ಅದೆಲ್ಲ ನಮ್ಗೆ ಅಷ್ಟು ಇಷ್ಟ ಆಗಲ್ಲ. ಅಂದರೆ ನಮ್ಮ ನಮ್ಮ ಅಪ್ಬ್ರಿಂಗಿಂಗ್ ಕೂಡ ಆ ಥರ ಇರಲಿಲ್ಲ ಅಲ್ವಾ. ನಾವು ನಾನಾಗಲಿ ಸೋಮು ಆಗಲಿ ನಾವು ಆ ಥರ ಎಲ್ಲ ವ್ಯಾನಲ್ಲಿ ಹೋಗೋದು, ನಡ್ಕೊಂಡೇ ಹೋಗ್ತಾಯಿದ್ವಿ ಸ್ಕೂಲ್ಗೆಲ್ಲ. ನಮ್ಮದು ಸ್ಕೂಲೆಲ್ಲ ಹತ್ರನೇ ಇದ್ದಿದ್ದರಿಂದ ಸೊ ಹತ್ತಿರ ಇದ್ದರೆ ತುಂಬ ಅಡ್ವಾಂಟೇಜಸ್ ಇದೆ ಅಂತ ನನಗೆ ಫೀಲ್ ಆಗುತ್ತೆ. ಹಾಗಾಗಿ ಅವಳನ್ನ ನಾವು ಹತ್ತಿರ ಸ್ಕೂಲ್ಗೆ ಸೇರಿಸಿರೋದು. ಆ್ಯಂಡ್ ನಮ್ಮ ಏರಿಯಾದಲ್ಲಿ ಸ್ಕೂಲ್ಗಳಿಗಂತೂ ಬರನೇ ಇಲ್ಲ ಬಿಡಿ, ಅಷ್ಟೊಂದು ಸ್ಕೂಲ್ಗಳಿದೆ. ಹಂಗಾಗಿ ಹತ್ತಿರ ಯಾವುದಿದೆ ಅದನ್ನು ನೋಡ್ಕೊಂಡು ಹಾಕಿದ್ದೀವಿ. ಮತ್ತು ಟೈಮಿಂಗ್ಸು ಅಷ್ಟೇ, ಅವ್ರಿಗೆ ಬೆಳಗ್ಗೆ ಎದ್ದೊಳಕ್ಕೆ ಒಂಥರ ಕಿರಿಕಿರಿ ಆಗಬಾರ್ದು, ಹಾಗೆ ಸ್ವಲ್ಪ ಅಷ್ಟೆ ಆ ಥರ ನೋಡ್ಕೊಂಡು ಸೇರಿಸಿರೋದು. ಯಾರಿಗಾದ್ರು ಇನ್ಫಾರ್ಮೇಷನ್ ಬೇಕಂತ ಹೇಳಿದರೆ ನಂಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ, ಓಕೆನಾ? ಸೊ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ ಅವ್ರ ಸ್ಕೂಲನ್ನು ಕೂಡ, ನಿಮಗೆ ಹೆಲ್ಪ್ ಆಗ್ಬೋದು ಯಾರಿಗಾದ್ರೂ ಸೇರಿಸೋರಿಗೆ. ಆಮೇಲೆ ಅವಳಿಗೆಲ್ಲ ಯೂನಿಫಾರ್ಮ್ ಇರಲಿ, ಒಂದು ಸ್ವೆಟರಿಂದ ಹಿಡಿದು ಪ್ರತಿಯೊಂದು ಕೊಟ್ಟಿರ್ತಾರೆ. ಅಂದರೆ ಎಲ್ಲ ಯೂನಿಫಾರ್ಮಿಟಿ ಇರಲಿ ಅಂತ ಹೇಳಿಬಿಟ್ಟು ಅವಳಿಗೆ ಪ್ರತಿಯೊಂದು ಕೊಟ್ಟಿದ್ದಾರೆ. ಒಂದು ಜರ್ಸಿಯಿಂದ ಆಗಿರಲಿ, ಆಮೇಲೆ ಅವಳು ಊಟ ಮಾಡ್ಬೇಕಾದ್ರೆ ಏಪ್ರಾನ್ ಸಹ ಕೊಟ್ಟಿದ್ದಾರೆ ಅವಳಿಗೆ.
ಹಾಯ್ ಗಾಯ್ಸ್, ಇವತ್ತು ನಮ್ಮ ತೋಟದಲ್ಲಿ ಹ್ಞೂ ಏನಾದರೂ ಹಾರ್ವೆಸ್ಟ್ ಮಾಡೋಣ ಬನ್ನಿ. ಕತ್ರಿ ತೊಗೊಂಡಿದ್ದೀನಿ. ವೆದರ್ ಮಾತ್ರ ಸೂಪರಾಗಿದೆ. ಸೊ ಜಸ್ಟ್ ಎಂಟರ್ ಆಗಬೇಕು ಇವಾಗ. ಇಲ್ಲೊಂದು ಮೆಣಸಿನಕಾಯಿ ಗಿಡ, ಇಲ್ಲಿ ಒಂದು ಪಪ್ಪಾಯ ಗಿಡ,
ಹ್ಮ್
ಪಪ್ಪಾಯ ಗಿಡ,
ಗುಲಾಬಿ ಚಿಗುರ್ತಾ ಐತೆ,
ಗುಲಾಬಿ ಇವಾಗ ಕಟ್ ಮಾಡಿರೋದು ಚಿಗುರ್ತಾ ಇದೆ.
ಚಿಗುರ್ತಾ ಐತೆ.
ನುಗ್ಗೆ ಮರ ಇವಾಗ ಇಲ್ಲಿ ನೋಡಿ, ಇಲ್ಲಿ ವಾವ್, ಹೂವು ನೋಡಿ ಹೆಂಗೆ ಬಿಟ್ಟಿದೆ, ಎಷ್ಟು ಚೆನ್ನಾಗಿ.
ಕೆಳಗಡೆ ಹೂವು ನೋಡು, ಹೂವು ಕಿತ್ತ ಗಣಪತಿ ಮುಖ
ಇಲ್ಲೊಂದಿದೆ, ಇಲ್ಲೊಂದಿದೆ. <laughs> ಬಲೆ ದೊಡ್ಡದು ಮೂರೈತೆ, ಇನ್ನೊಂದೈತೆ ಇಲ್ಲಿ.
ಎತ್ತು ಮೇಲಕ್ಕೆ ಕಾಣಂಗ್ ಇದು ಮಾಡು.
ಇರುವೆ ಕ ಇರುವೆ ಇದಾಗ್ಬಿಟ್ಟೈತಮ್ಮ, ಇರುವೆ.
ಹೌದಾ?
ಹ್ಮ್
ಹುಷಾರು, ಕೈ ಕಚ್ಬಿಟ್ಟು.
ಮೇಲೆ
ಇದು ಕಟ್ ಮಾಡ್ತಾ ಇದ್ದೀನಿ. ಒಂದು ಕೈಯಲ್ಲಿ ಹಿಡ್ಕೊಂಡು ಒಂದು ಕೈಯಲ್ಲಿ ಕಟ್ ಮಾಡೋಕ್ಕಲ್ಲ, ಎಷ್ಟು ದೊಡ್ಡ ಇದೆ ಯಪ್ಪ.
ತೆಗಿ. ಸರಿಯಾಗೈತೆ ಬಿಡು. ಎಷ್ಟಿದಾವೆ ಅಡೀಲಿ ಇನ್ನೂ ಇರ್ತಾವ ಹುಡುಕು.
ಎರಡೆ
ಮೂರ
ಎರಡು
ಅಡೀಲಿ ಇರ್ತಾವ ನೋಡು.
ಸಣ್ಣದು ಇನ್ನೊಂದಿದೆ,
ಇನ್ನ ಚಿಕ್ಕ ಅಂದ್ರೆ ಯವ್ವ ಎಷ್ಟಿರ್ದಪ್ಪ ನಮ್ಮಿ ಅಡಿಲ್ ನೋಡಿ ಈ ಕಡೆ.
ಇನ್ನೊಂದಿದೆ ಈ ಕಡೆ. ಬಟ್ ಅದಿನ್ನ ಈಗ ಕಾಣೋದೇ ಇಲ್ಲ ನೋಡಿ, ಇಷ್ಟು ದೊಡ್ಡ ಗಿಡ ಇದ್ರು.
ಹ್ಮ್ ಐರುವೆ ತುಂಬ್ಕೊಂಡಿರ ಎಲೆ ಎಲೆ ಕಟ್ ಮಾಡು. ಹ್ಮ್ ಅಂಥವೆಲ್ಲ ಕಟ್ ಮಾಡು. ಹೂ ಕಿತ್ಕೊ ಹೂವು. ಎಷ್ಟು ಚೆನ್ನಾಗಿದೆ ನೋಡು ಕಲರು,
<laughs>
ಸೂಪರ್ ಕಲರ್.
ಇಲ್ಲಿ ನೋಡು, ಇದು ಸುಮ್ಮನೆ ಅವಯ್ಯ ಎಷ್ಟು ಚೆನ್ನಾಗಿರೋದು ಕೊಟ್ಟೋಗಿದೆ ನೋಡು.
ಹ್ಮ್ ಹ್ಮ್
ಯಾರು ಹೇಳಿದ್ ಕೊಟ್ಟಿದ್ದ ಅದೇ ಅವತ್ತು ಗಾಡೀಲಿ ತಗೊಂಡ್ವಲ್ಲ
ಗಾಡಿ ಅದೊಂದು ನೋಡಿ, ಇದೊಂದು ಮುತ್ತು ಮಲ್ಲಿಗೆ ಬರೀ ಐವತ್ತೈದು ರೂಪಾಯಿ ಕೊಟ್ಟ.
ಅಷ್ಟೇ. ಕ್ವಾಲಿಟಿ ಅಂದ್ರೆ ಹಿಂಗಿರ್ಬೇಕು.
ಅದಕ್ಕೆ ಮೇಂಟೈನ್ ನೋಡಬೇಕು. ನಾ ಕಟ್ ಮಾಡಿದ್ಮೇಲೆ ಈ ಥರ ಚಿಗುರಿರೋದು. ಕಟ್ ಮಾಡ್ತಾ ಇರ್ಬೇಕು.
ಹೌದಾ?
ಹ್ಞೂ, ಇದ್ರ ಸತ್ತೋಗುತ್ತೆ ಗಿಡ. ಕಟ್ ಮಾಡಬೇಕು ಅವಾಗ ಅವಾಗ ಹೂ ಬಿಟ್ಟಿದ್ದ ಕಟ್ ಮಾಡ್ತಾ ಇರ್ಬೇಕು.
ಬಾಳೆ ಗಿಡ ಮೋಸ್ಟ್ಲಿ ಇನ್ನೊಂದು ಬಾಳೆ ಗಿಡ ಎಷ್ಟು ದಿವಸ?
ಬಾಳೆ ಗಿಡ
ಬಾಳೆ ಗಿಡ ಎಷ್ಟು ದಿವಸ ಇನ್ನ? ಬಾಳೆ ಮರ ಮೋಸ್ಟ್ಲಿ ಇದು ಇನ್ನ ಒಂದು ವರ್ಷ ಬೇಕೇನಲ್ಲ? ಇನ್ನ ಒಂದು ವರ್ಷ ಬೇಕಾ?
ಆರು ತಿಂಗಳಿಗೆ ಗೊನೆ ಬರುತ್ತೆ ಇದು.
ಹ್ಞೂ. ಇಲ್ಲಿ ನಲ್ಲಿ ನೀ ಇದ್ರ ಗಿಡ, ನೇರಳೆ ಹಣ್ಣು ಗಿಡ. ಈ ಗಿಡ ಮಾತ್ರ ಸಖತ್ ಇಷ್ಟ ಆಯ್ತು. ಐವತ್ತು ರೂಪಾಯಿ ಗಿಡ ಎಷ್ಟು ಎತ್ತರ ಬೆಳೆದ್ಬಿಟ್ಟಿದೆ.
ಈ ಮುತ್ತು ಮಲ್ಲಿಗೆ ಗಿಡನ ದಾರ ಕಟ್ಟಿ ಇಲ್ಲಿ ಬಿಡೋಣ ಅಂತ ನೋಡಿದ್ದು. ಇದು ಇಲ್ಲಿ
ಹ್ಞೂ, ಅದು ಬಳ್ಳಿ.
ಅದೇ ದಾರ ಕಟ್ಟಿ ನೀವು ಬಿಟ್ಬಿಡ್ಲಾ ಅಂತ ಕೇಳ್ತೀವಿ.
ಓಕೆ, ಅಷ್ಟೇ ಹಾರ್ವೆಸ್ಟ್ ಮಾಡಿದ್ದು. ಇವಾಗ ಹೋಗೋಣ ಬನ್ನಿ ಆಚೆ.
ಕೊಟ್ಬಿಡದ ಗಾಯತ್ರಿ ಮಗನಿಗೆ. ಹ್ಞೂ ಹ್ಞೂ.
ಆಮೇಲೆ ಕೊಡ್ತೀನಿ ಇಡು.
ಬ್ರಹ್ಮ ಕಮಲ, ಬ್ರಹ್ಮ ಕಮಲ.
ತೋರ್ಸು. ಬ್ರಹ್ಮ ಕಮಲ ನೋಡಿ, ಎಲ್ಲೆಲ್ಲಿ ಚಿಗುರ್ತೈತೆ ಇದು.
ಹ್ಞೂ ಹ್ಞೂ.
ಕಟ್ ಮಾಡ್ಬಿಡ್ಲಾ?
ಏ ಬೇಡ, ಹೂವಾಗುತ್ತೆ.
ಕಿಕ್ಕಿ ಮತ್ತೆ ಹೂವು ಬಿಡ್ತೈತಿ ಇದು.
ಎರಡನೇ ಬಿಡ್ದು.
ಕತ್ತರಿಸ್ಲೇನು?
ಬೇಡ ಬೇಡ, ಎರಡನೇ ಬಿಡು,
ಅಲ್ಲಲ್ಲಲ್ಲಲ್ಲ, ಹಾ ಹಿಂಗ್
ಎರಡನೇ ಬಿಡು. ಕಟ್ ಬಿಡು, ಕಟ್ ಬಿಡು, ಬೇಡ.
ಕಟ್ ಮಾಡ್ಬೇಕು, ಅವಾಗಲೇ ಚೆನ್ನಾಗಿ ಬೆಳೆಯೋದದು.
ಅದು ಹೂ ಇಲ್ದೇ ಇರೋದು ಕಟ್ ಮಾಡ್ಬೇಕು. ಈಗ ಮೊಗ್ಬಿಡ್ತೈತಲ್ಲ, ಮೊಗ್ಬಿಡ್ತೈತೆ.
ನಮ್ಮ ಮನೆ ಆಪೋಸಿಟ್ ಜಾಗದಲ್ಲಿ ಟೆನ್ನಿಸ್ ಕೋರ್ಟ್ ಬರ್ತಾ ಇದೆ ಗಾಯ್ಸ್. ಟೆನ್ನಿಸ್ ಕೋರ್ಟ್ ಬಂದರೆ ಫಸ್ಟ್ ನಾನೇ ಹೋಗಿ ಜಾಯ್ನ್ ಆಗ್ತೀನಿ. ನನಗೆ ಇಷ್ಟ ಟೆನ್ನಿಸ್ ಆಗಲಿ ಬ್ಯಾಡ್ಮಿಂಟನ್ ಆಗಲಿ ತುಂಬ ಇಷ್ಟ. I thought ಒಂದು ಶಟಲ್ ಬ್ಯಾಡ್ಮಿಂಟನ್ದು ಬಂದಿದ್ದರೆ ಇನ್ನೂ ಚೆನ್ನಾಗಿರೋದು ಅಂತ ಅಂದ್ಕೊಂಡೆ. That's fine, tennis court ಆದ್ರೂ ಹೋಗಿ ಜಾಯ್ನ್ ಆಗ್ತೀನಿ.
ಇನ್ನೂ ಸ್ವಲ್ಪ ಬೇಕಂತೆ,
ಇನ್ನೊಂದು ಸ್ವಲ್ಪ ಮೇಲೆ ಐತೆ, ಕೊಡ್ತೀನಿ ನಡಿ.
ಇನ್ನೂ ಸ್ವಲ್ಪ ಬೇಕಾ? ಮೇಲಿದೆ ಅಂತೆ, ಹೋಗಮ್ಮ ಕೊಡ್ತದೆ.
ಬಾ ಕೊಡ್ತೀನಿ, ಮೇಲೆ ಐತೆ.
ಮೇಲಿದೆ. ಓಕೆ ಓಕೆ ಓಕೆ.
ಓಕೆ, ಇಳಿ ಕೆಳಗೆ.
ಅಮ್ಮ
ನಡಿ ನಡಿ ನಡಿ, ಆಚೆ ಬೇಡ. ಅಯ್ಯೋ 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 ಬೇಡ, ಹುಳ ಹುಳ.
ಅಮ್ಮೋ.
ಹ್ಯಾಪಿ ಬರ್ಡೇ ಅನ್ನು. ಅಲ್ಲೈತೆ, ಇಸ್ಕೊಂಬರ್ತೀಯಾ ಹಾಕೊಂಡು? ಹೋಗು, ಹಾಕೊಂಬ ಹೋಗು, ಚಪ್ಪಲ್ ಅಲ್ಲಿದೆ ಆಂಟಿ ಮನೆ ಹತ್ರ. ಹ್ಮ್ ಹಾಕೊಂಡ್ ಮತ್ತೆ ಬಾ ಆಯ್ತಾ ನಡ್ಕೊಂಡು. ಹ್ಮ್ ಹಿಂಗ ಹೋಗು, ಸೈಡಿಂದ ಹೋಗು.